ಆನೇಕಲ್ ತಾಲೂಕಿನ ಹೆಬ್ಬಗೋಡಿ ನಗರಸಭೆ ವ್ಯಾಪ್ತಿಯ ವೀರಸಂದ್ರ ಗ್ರಾಮದಲ್ಲಿ ರಾಜುರವರ ಮಾಲೀಕತ್ವದಲ್ಲಿ ನೂತನವಾಗಿ ಪ್ರಾರಂಭಗೊಂಡ ಜೆಎಂಆರ್ ತೊಟ್ಟಿಮನೆ ಹೋಟೆಲ್ಗೆ ಗಣ್ಯರು ಚಾಲನೆ ನೀಡಿ ಶುಭ ಹಾರೈಸಿದರು. ಇನ್ನು ಈ ವೇಳೆ ಜೆಎಂಆರ್ ತೊಟ್ಟಿಮನೆ ಹೋಟೆಲ್ ಮಾಲೀಕರಾದ ರಾಜುರವರು ಮಾತನಾಡಿ, ನಮ್ಮ ತೊಟ್ಟಿಮನೆ ಹೋಟೆಲ್ನಲ್ಲಿ ಗುಣಮಟ್ಟದ ಆಹಾರವನ್ನು ಪೂರೈಸಲಾಗುತ್ತದೆ. ಜೊತೆಗೆ ನಾಟಿ ಸ್ಟೈಲ್ನಲ್ಲಿ ಆಹಾರ ತಯಾರು ಮಾಡಲಾಗುತ್ತದೆ. ವೀರಸಂದ್ರ ಗ್ರಾಮದ ಸುತ್ತಮುತ್ತಲಿನ ಗ್ರಾಮಗಳ ಸಾರ್ವಜನಿಕರು ಒಮ್ಮೆ ನಮ್ಮ ಹೋಟೆಲ್ಗೆ ಭೇಟಿ ನೀಡಿ ನಮ್ಮನ್ನು ಪ್ರೋತ್ಸಾಹಿಸಿ ಎಂದರು. ಜೊತೆಗೆ ನಿಮ್ಮ ಮನೆಯ ಯಾವುದೇ ಶುಭ ಸಮಾರಂಭಗಳಿಗೆ ಬಿರಿಯಾನಿಯನ್ನು ಪೂರೈಕೆ ಮಾಡಲಾಗುವುದು. ನಮ್ಮ ಮೊಬೈಲ್ ನಂಬರ್ ಸಂಪರ್ಕಿಸಿ ಎಂಟು ಐದು ಐದು ಸೊನ್ನೆ ಎಂಟು ಎಂಟು ಐದು ಐದು ಸೊನ್ನೆ ಒಂದು ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಗಣ್ಯರು ಹಾಗೂ ಕುಟುಂಬದ ಸದಸ್ಯರು, ಸಾರ್ವಜನಿಕರು ಭಾಗವಹಿಸಿದರು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕನೇ ವರ್ಷದ ಕೊನೆಯ ತಿಂಗಳು ಡಿಸೆಂಬರು ತಿಂಗಳಲ್ಲಿ ಏನು ಹೊಸದಾಗಿ ಏನು ಹೋಟ್ಲು ಮಾಡ್ತಾ ಇದ್ದಾರೆ ಈಗ ತೊಟ್ಟಿ ಮನೆ ಹೋಟೆಲ್ ಅಂತ ವಿಭಿನ್ನವಾಗಿ ಇರೋ ಒಂದು ಕಟ್ಟಡದಲ್ಲಿ ವಿಭಿನ್ನ ಶೈಲಿಯಲ್ಲಿ ಮತ್ತು ರುಚಿಕರವಾಗಿ ನಾನು ಸಹ ಇದು ಊಟ ಮಾಡಿದ್ದೀನಿ. ರುಚಿಕರವಾದ ಒಂದು ತಿಂಡಿ ಮಾಡಿದ್ದಾರೆ. ಹಾಗಾಗಿ ಈ ಒಂದು ಸುತ್ತಮುತ್ತಲಿನ ಭಾಗಗಳಲ್ಲಿ ಇರೋಂಥ ಒಂದು ಈ ನಾನ್ ವೆಜ್ ಪ್ರಿಯರು ಈ ಒಂದು ತಿಂಡಿ ತಿಂದು ಆಗ ಆಹಾರಿಸಬೇಕಂತೇಳಿ ಈ ತಮ್ಮ ಮೂಲಕ ಕೋರಿಕೊಳ್ತಾ ಇದ್ದೀನಿ.
ಈ ಭಾಗದಲ್ಲಿ ಈ ರೀತಿ ಹೋಟೆಲ್ ಇರಲಿಲ್ಲ.
ನಮಸ್ತೆ.
ಇಲ್ಲಿ ಈಗ ಸ್ಥಾಪನೆ ಆಗಿದೆ ವೀರ್
ನನಗೂ ಇದೇನು ತುಂಬ ಚಿರಪರಿಚಿತನೇ ಗ್ರಾಮನೇ. ಯಾಕಂದರೆ ತಾಲೂಕ್ ಪಂಚಾಯತಿ ಜಿಲ್ಲಾ ಪಂಚಾಯತಿಗೆ ಬಂದಾಗ ಸಂಬಂಧಪಟ್ಟದ್ದು ಸ್ನೇಹಿತರುಗಳನ್ನೇ ಈ ಭಾಗದಲ್ಲಿ ನಿಂತ್ಕೊತಾ ಇದ್ರು, ನಾವು ಬರ್ತಾ ಇದ್ರೆ. ಆದರೆ ನಾನು ಬಂದು ಸುಮಾರು ಒಂದು ಏಳೆಂಟು ವರ್ಷಗಳ ಹಿಂದಕ್ಕೂ ಈಗಲೂ ಭಾರಿ ಕ್ರೌಡ್ ಆಗಿದೆ.
ಹಾಗಾಗಿ ಜನಸಂದಣಿಯಲ್ಲಿ ಒಂದು ಸಕ್ಸಸ್ ಆಗಲಿ ಅಂತ ಈ ಸಂದರ್ಭದಲ್ಲಿ ಶುಭ ಹಾರೈಸ್ತೀನಿ.
ಬಾಂಬೆದ ತೊಟ್ಟಿ ಮನೆ ಹೋಟೆಲನ್ನು ಈಗ ಓಪನ್ ಮಾಡಿ, ಈ ದಿನ ಓಪನ್ ಮಾಡಿರೋದ್ರಿಂದ ಅವನಿಗೆಲ್ಲ ಶುಭವಾಗಲಿ, ಎಲ್ರಿಗೂ ಶುಭ ಆಗಲಿ, ಎಲ್ರಿಗೂ ಒಳ್ಳೇದಾಗಲಿ.
ಸರ್ವಿಸ್ ಅಂದರೆ ಆ್ಯಕ್ಚುಲಿ ನಾವು ಬೇಸಿಕಲಿ ಪ್ಲಾನ್ ಮಾಡಿರೋದು ಒಂದು ಜನ ಜನಕ್ಕೆ ಒಂದು ಒಳ್ಳೆ ಪ್ರಾಡಕ್ಟ್ ಕೊಡಬೇಕು, ಪ್ರಾಡಕ್ಟ್ ಅಂದರೆ ಒಳ್ಳೆ ಟೇಸ್ಟಿ ಫುಡ್ ಕೊಡಬೇಕು ಅಂತಲೇ ನಾವು ಶುರು ಮಾಡಿರೋದು. ಆ್ಯಕ್ಚುಲಿ ಸುಮ್ಮನೆ ಹೋಟೆಲ್ ಶುರು ಮಾಡಬೇಕು ಅನ್ನೋ ಇಂಟೆನ್ಷನಿಂದ ಮಾಡಿಲ್ಲ ನಾವು. ಆ್ಯಕ್ಚುಲಿ ಏನೋ ಒಂದು ಈ ಒಂದು ಫುಡ್ ಇಂಡಸ್ಟ್ರಿಯಲ್ಲಿ ಒಂದು ಹೆಸರು ಮಾಡೋಣ ಅನ್ನೋ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದೀವಿ. ಸೊ ಅದನ್ನು ನಮ್ಮನ್ನು ಬೆಳೆಸಿ ನಡೆಸೋದೆಲ್ಲ ಪಬ್ಲಿಕ್ ಕೈಯಲ್ಲಿ ಇರುತ್ತೆ. ಸೊ ನಮಗೆ ನಮ್ಮಿಂದ ಏನಾಗುತ್ತೋ ಅದು ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿ ನಾವು ಮಾಡಿದ್ದೀವಿ. ಮತ್ತು ಎಲ್ಲರೂ ತುಂಬ ಸಪೋರ್ಟ್ ಮಾಡಿದ್ದಾರೆ. ನಮ್ಮ ಪುನೀತು, ನಮ್ಮ ಅಶ್ವಥ್ ರಾತ್ ಬೆಳಗಿನ ಜಾವ ಆರು ಗಂಟೆವರೆಗೂ ಇದನ್ನ ಇಂಟೀರಿಯರ್ ವರ್ಕ್ಸ್ ಮಾಡೋ ಟೈಮ್ವರೆಗೂ ನನ್ಗೆ ತುಂಬ ಸಪೋರ್ಟ್ ಮಾಡಿದ್ದಾರೆ. ಅಣ್ಣಂದ್ರು ಸಪೋರ್ಟ್ ಮಾಡಿದ್ದಾರೆ, ಫ್ಯಾಮಿಲಿ ಸಪೋರ್ಟ್ ಮಾಡಿದ್ದಾರೆ, ಪ್ರತಿಯೊಬ್ಬರು ಮಾಡಿದ್ದಾರೆ, ಪಬ್ಲಿಕ್ ಮಾಡಿದ್ದಾರೆ. ಇಲ್ಲಿ ತುಂಬ ಟ್ರಾಫಿಕ್ ಇತ್ತು, ಆದರೂ ಪಬ್ಲಿಕ್ ಎಲ್ಲ ಸಹಿಸ್ಕೊಂಡಿದ್ದಾರೆ. ಸೊ ಎಲ್ರಿಗೂ thanks ಹೇಳ್ತೀನಿ.
ತೊಟ್ಟಿ ಮನೆಯ ವಿಶೇಷ ಡಿಶಸ್ ಏನು?
ಸರ್, ತೊಟ್ಟಿ ಮನೆ ಕಾನ್ಸೆಪ್ಟ್ ಅಂದರೆ ನಮ್ಗೆ ಆ್ಯಕ್ಚುಲಿ ಹೇಳ್ಬೇಕು ಅಂದರೆ ನಾವು ರೈತರ ಪರವಾಗಿ ನಿಲ್ಲುವಂಥ ಒಬ್ಬ ನಮ್ಮದೊಂದು ಸಂಗಡ ಇದೆ ನಮ್ದು ಆ್ಯಕ್ಚುಲಿ. ಸೊ ನಮಗೆ ಚಿಕ್ಕಮಗಳೂರು ಕಾನ್ಸೆಪ್ಟ್ನ ಆ ಒಂದು ಸೊಗಡನ್ನ ಇಲ್ಲಿ ತರಬೇಕಾಗಿತ್ತು ಅನ್ನೋದು ಫಸ್ಟಿಂದನೂ ಇತ್ತು ನಮಗೆ. ಲಾಸ್ಟ್ ಒಂದು ಟೂ ತ್ರೀ ಇಯರ್ಸಿಂದ ಪ್ಲ್ಯಾನ್ಸ್ ಇತ್ತು. ಅದಾದಮೇಲೆ ನಾವು ಪ್ಲ್ಯಾನ್ಸ್ ಮಾಡ್ತಾ ಇರಬೇಕಾದ್ರೆ ನನಗೆ ಅಶ್ವಥ್ ಸಿಕ್ಕಿದ್ರು. ಅಶ್ವಥ್ ಸಿಕ್ಕಿದಾಗ ಅಶ್ವಥ್ ಕಡೆಯಿಂದ ನನಗೆ ತುಂಬ ಅಂದರೆ ಆ ಮೂಮೆಂಟ್ ನನಗೆ ಹೋಟೆಲ್ ಮಾಡಬೇಕು ಅಂತ ಡಿಸೈಡ್ ಆಗಿದೆ ಆ್ಯಕ್ಚುಲಿ ಅಶ್ವಥ್ ಕಡೆಯಿಂದ. ಯಾಕೆಂತಂದರೆ ಒಂದು ಮ್ಯಾನೇಜ್ಮೆಂಟ್ ಟೀಮ್ ನಾನು ನಾನು ಕೊಡ್ತೀನಿ, ನೀನು ಮಾಡು ಅಂತ ಸಪೋರ್ಟ್ ಮಾಡಿದ್ರು. ಸೊ ಎಲ್ಲ ರೀತಿಯಲ್ಲೂ ನನಗೆ ಎಲ್ಲ ರೀತಿ ಬ್ಯಾಕಪ್ ಆಗಿ ಎಲ್ಲ ಚೆನ್ನಾಗಿ ಸಿಕ್ತು. ಸೊ ನಂಗೆ ಮ್ಯಾನೇಜ್ಮೆಂಟ್ ಟೀಮ್ ಸಿಕ್ತು. ಸೊ ಅವರು ತುಂಬ ಚೆನ್ನಾಗಿ ಟೇಸ್ಟಿ ಫುಡ್ ಮಾಡಿದ್ದಾರೆ. ಟ್ರಯಲ್ಸ್ ಎಲ್ಲ ಆಗಿತ್ತು ಮೊದಲೇ. ಸೊ ಅದೆಲ್ಲ ಟ್ರಯಲ್ಸ್ ಎಲ್ಲ ನಾವು ಫ್ಯಾಮಿಲಿ ಎಲ್ಲ ನೋಡಿ ಡಿಸೈಡ್ ಮಾಡಿದಾಗ ಟೇಸ್ಟಿ ಫುಡ್ ಚೆನ್ನಾಗಿ ಬಂತು ಆ್ಯಕ್ಚುಲಿ. ಆ ಒಂದು ಕಾನ್ಸೆಪ್ಟ್ ಮೇಲೆ ನಾವು ಹೋಟೆಲ್ ಶುರು ಆಯಿತು. ಮತ್ತು ತೊಟ್ಟಿ ಮನೆ ಅನ್ನೋ ಹೆಸರು ಬಂದು ನಮಗೆ ಆ ತೊಟ್ಟಿ ಮನೆ ಅಂತ ಕೇಳಿದ ತಕ್ಷಣ ಮಧ್ಯದಲ್ಲಿ ನೀರು, ಆ ತೊಟ್ಟಿ ಅಂತೆಲ್ಲ ಇರುತ್ತೆ. ಸೊ ಆ ಒಂದು ಕಾನ್ಸೆಪ್ಟಲ್ಲಿ ಮಾಡಿದ್ದೀವಿ. ಹಳ್ಳಿ ಸೊಗಡನ್ನ ತೊಗೊಂಬಂದಿದ್ದೀವಿ. ಮತ್ತು ಪ್ಯೂರಾಗಿ ಇವರ ನಾವೇ ಓನ್ ಆಗಿ ರೆಸಿಪಿನ ಪ್ರಿಪೇರ್ ಮಾಡಿ ಮಾಡೋವಂಥ ಫುಡ್ಸ್ ಇದು. ಯಾವುದೇ ಕೆಮಿಕಲ್ಸ್ ಆಗಲಿ, ಕಲರ್ ಫುಡ್ ಆಗಲಿ, ಇದು ಯಾವುದೂ ಇಲ್ಲ. ಜನಕ್ಕೆ ಮೋರ್ ದೆನ್ ಇವ್ರಿಗೆ ಹೆಲ್ತಿಯಾಗಿ ನೋಡೋವಂಥ ಫುಡ್ ಇದು ಡೆಫಿನೆಟ್ಲಿ. ಇಲ್ಲಿ ಬೆಣ್ಣೆ ಇಡ್ಲಿ ಮತ್ತು ಬೆಣ್ಣೆ ಮಸಾಲೆ ದೋಸೆ ಸ್ಪೆಷಲ್ ಮತ್ತು ಮಟನ್ ಬಿರಿಯಾನಿ ತುಂಬ ಸ್ಪೆಷಲ್ ಆಗಿ ನಾವು ಅನ್ಕೊಂಡಿದ್ದೀವಿ ಆ್ಯಕ್ಚುಲಿ.
ಮಾರ್ನಿಂಗ್ ಟೈಮ್ ಏನು ಸಿಗುತ್ತೆ? ಈವ್ನಿಂಗ್ ಎಷ್ಟು ಗಂಟೆವರೆಗೂ ಇರುತ್ತೆ?
ಸರ್, ಮಾರ್ನಿಂಗು ಬ್ರೇಕ್ಫಾಸ್ಟ್ ಸಿಗುತ್ತೆ, ಕಾಲು ಸೂಪ್ ಇರುತ್ತೆ, ಅದು ಮೇಕೆ ಕಾಲು ಸೂಪು ಸ್ಪೆಷಲ್ ಆಗಿ ಅದು. ಮತ್ತು ಇಡ್ಲಿ ಸಿಗುತ್ತೆ, ಮಸಾಲೆ ದೋಸೆ ಸಿಗುತ್ತೆ morning, mutton fry, chicken fry ಇದೆಲ್ಲ ಇರುತ್ತೆ, ಮದ್ ಚಾಪ್ಸ್ ಎಲ್ಲ ಇರುತ್ತೆ. ಮಧ್ಯಾಹ್ನ ಸ್ಪೆಷಲ್ ಅಂದರೆ ನಾರ್ಮಲ್ ಬಿರಿಯಾನಿ ತುಂಬ ಸ್ಪೆಷಲ್ ಆಗಿ ಮಾಡುವಂಥ ಸ್ಕಿಲ್ಸ್ ನಮ್ಮಲ್ಲಿ ಇದ್ದಾರೆ. ಮಟನ್ ಬಿರಿಯಾನಿ, ಚಿಕನ್ ಬಿರಿಯಾನಿ ಎಲ್ಲ, ಮಟನ್ ಬಿರಿಯಾನಿ ಇದೆಲ್ಲ ಇದೆ.
ತೊಟ್ಟಿ ಮನೆ ಕಬಾಬ್.
ತೊಟ್ಟಿ ಮನೆ ಕಬಾಬ್ ಸ್ಪೆಷಲ್ ಅಂತ ಇನ್ನೊಂದು ಹೊಸ ರೆಸಿಪಿ ಒಂದು ಮಂಡೆಯಿಂದ ಶುರು ಮಾಡ್ತಾ ಇದ್ದೀವಿ. ಬಟ್ ಆಲ್ರೆಡಿ ಅದು ಟ್ರಯಲ್ಸ್ ಆಗಿದೆ, ಅದು ಬ್ಯೂಟಿಫುಲ್ ಆಗಿದೆ. ಅದು ಟ್ರಯಲ್ಸ್ ಎಲ್ಲ ಆಗಿ ಎಲ್ಲ ರೆಸ್ಪಾನ್ಸ್ ತುಂಬ ಚೆನ್ನಾಗಿ ಬಂದಿದೆ. ಈಗ ಇಲ್ಲಿ ಬಂದಿರುವಂಥ ನೂರಾರು ಜನ ಪಬ್ಲಿಕ್ಕು ಹೇಳೋ ಪ್ರಕಾರ ನಮಗೆ ಯಾವುದನ್ನ ಕಂಟಿನ್ಯೂ ಚೆನ್ನಾಗಿ ಜಾಸ್ತಿ ಮಾಡ್ಬೋದು ಅನ್ನೋದನ್ನ ನಮಗೊಂದು ಐಡಿಯಾ ಸಿಕ್ಕಿದೆ. ಸೊ ಅದ್ರ ಪ್ರಕಾರ ಮಾಡ್ತಾ ಇದೀವಿ ಪ್ಲಾನ್ಸ್.
ಈವ್ನಿಂಗ್ ಎಷ್ಟು ಗಂಟೆವರೆಗೂ ಇರುತ್ತೆ? ಇಲ್ಲಿ ಪಾರ್ಕಿಂಗ್ ವ್ಯವಸ್ಥೆ ಏನಾದ್ರು ಇದೆಯಾ ಸರ್ ಬರುವಂಥ ಗ್ರಾಹಕರಿಗೆ?
ಸರ್ ಪಾರ್ಕಿಂಗ್ ಪಾರ್ಕಿಂಗ್ ಆಕ್ಚುಲಿ ಇಲ್ಲೊಂದು ಸ್ವಲ್ಪ ಕ್ರೂಷಿಯಲ್ ಇದೆ, ಒಂದು ಸ್ವಲ್ಪ ಆಗ್ಬೋದು, ಡಿಸ್ಟರ್ಬೆನ್ಸ್ ಆಗ್ಬೋದು. ಸ್ವಲ್ಪ ದೂರದಲ್ಲೇ ಪಾರ್ಕಿಂಗ್ ಮಾಡೋ ಒಂದು ಫಿಫ್ಟಿ ಮೀಟರ್ಸ್ ವಾಕ್ ಮಾಡ್ಕೊಂಡು ಬರಬೇಕು. ಬಟ್ ಪಾರ್ಕಿಂಗ್ ಬೈಕ್ಸ್ ಆಗಲಿ ಕಾರ್ ಆಗಲಿ ಏನು ಪ್ರಾಬ್ಲಮ್ ಏನಿಲ್ಲ. ಪೀಕ್ ಅವರಲ್ಲಿ ಇದ್ದಾಗ ಮಾತ್ರ ಸ್ವಲ್ಪ ಸಮಸ್ಯೆ ಆಗೋ ಚಾನ್ಸಸ್ ಇರುತ್ತೆ, ಸ್ಯಾಟರ್ಡೆ ಸಂಡೇಸು. ಸೊ ಈ ಥರ
ಈವ್ನಿಂಗ್ ಎಷ್ಟು ಗಂಟೆವರೆಗೂ ಸಿಗುತ್ತೆ ಸರ್ ಇಲ್ಲಿ?
ಸರ್ ಈವ್ನಿಂಗು ಇರುತ್ತೆ, ಈವ್ನಿಂಗು ಇರುತ್ತೆ. ಈವ್ನಿಂಗ್ ಬಂದು ಮಸಾಲೆ ದೋಸೆ ಸ್ಪೆಷಲ್ಲು. ಅಂಬಿ ಅಂಬರೀಷ್ ಬಾಯ್, ಅಂಬಿ ಬಾಯ್ ಈ ಕಡೆ ಬಾಯ್, ಅಂಬಿನ ಕರಿ ಇಲ್ಲ ಬಾಯ್ ಅಂಬಿ. ಅಂಬರೀಷ್ ಅಂತ ಇವರು ನಮ್ಮ ಕಸಿನ್ನು. ಇವರು ದೋಸಾ ಸ್ಪೆಷಲಿಸ್ಟ್. ಅಂದ್ರೆ ಇವರು ಮಸಾಲೆ ದೋಸೆ ಮಾಡೋದು ಬೆಣ್ಣೆ ಮಸಾಲೆ ದೋಸೆ ಮಾಡ್ತಾರೆ, ಅದು ನೆಕ್ಸ್ಟ್ ಲೆವೆಲ್ ಅಲ್ಲಿ ಇರುತ್ತೆ. ಸೊ ನನಗೆ ಇವ್ರದೊಂದು ಇವ್ರದ್ದು ಒಂದು ಬ್ಯಾಕ್ ಸಪೋರ್ಟ್ ತುಂಬಾ ಇದೆ. ಮಸಾಲೆ ದೋಸೆ ಮಸಾಲೆ ದೋಸೆ ಮತ್ತೆ ಇಡ್ಲಿಗೆ ಇವರು ರೆಸಿಪಿ ತಯಾರು ಮಾಡ್ತಾರೆ. ಸೊ ಇವರು ನಮಗೆ ಮಸಾಲೆ ದೋಸೆ ಮಾಡುವಂತ ಇದು. ಬಟ್ ಮಸಾಲೆ ದೋಸೆ ಮತ್ತೆ ಮಟನ್ ಬಿರಿಯಾನಿ ಇಲ್ಲಿ ಮೇಜರ್ ಆಗಿ ಮೂವ್ಮೆಂಟ್ ಆಗ್ಬೋದು ಅನ್ನೋ ಒಂದು ಕಾನ್ಸೆಪ್ಟ್ ಇದೆ. ಬಟ್ ಒಂದು ಹೋಟೆಲ್ ಅಂತಂದಾಗ ಒಂದು ಮಟನ್ ಬಿರಿಯಾನಿನ ಅಥವಾ ಅದ್ರಲ್ಲಿ ಯಾವ್ದಾದ್ರು ಒಂದು ಫುಡ್ ತುಂಬಾ ಜನಕ್ಕೆ ಲೈಕ್ ಆಗುತ್ತೆ. ಸೊ ಅದರಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡುವಂಥದ್ದು ಮಟನ್ ಬಿರಿಯಾನಿ ಮತ್ತೆ ಮಸಾಲೆ ದೋಸೆ. ಹಾಗೆ ಬೇರೆ ಫುಡ್ಸು ಎಲ್ಲಾನು ಟೇಸ್ಟಿಯಾಗಿ ಹೆಲ್ತಿಯಾಗಿ ಇರುತ್ತೆ ಅನ್ನೋ ಒಂದು ಎಲ್ಲ ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದೀವಿ. ಸೊ ಪಬ್ಲಿಕ್ ಅದನ್ನ ಯಾವ ರೀತಿ ಅಕ್ಸೆಪ್ಟ್ ಮಾಡ್ಕೊಳ್ತೀರಾ ಅನ್ನೋದು ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗುತ್ತೆ ನಮ್ಮ ಪ್ರಕಾರ. ಮತ್ತೆ ಸ್ವಿಗ್ಗಿ ಝೊಮ್ಯಾಟೋಗೆ ಅಟ್ಯಾಚ್ ಮಾಡಿದ್ದೀವಿ. ಅದಾದ ನಂತರ ಬರ್ತ್ಡೇ ಪಾರ್ಟೀಸ್ಗೆ ಫ್ರೀ ಹೋಮ್ ಡೆಲಿವರಿ, ಅಂದರೆ birthday parties free home deliveries ಇರುತ್ತೆ. ಒನ್ ಕಿಲೋಮೀಟರ್ ರೇಡಿಯಸ್ಸಲ್ಲಿ ನಮ್ಮ ಫುಡ್ಸ್ ಎಲ್ಲ ಡೆಲಿವರಿ ಫ್ರೀ ಇರುತ್ತೆ. ಸೊ ಈ ಥರ ಮಲ್ಟಿ ಡಿಸ್ಕೌಂಟ್ಸು ಇರುತ್ತೆ, ಮತ್ತು ಮಲ್ಟಿ ಎಲ್ರಿಗೂ ಜನಕ್ಕೆ ಯೂಸ್ ಆಗುವಂಥ ಒಂದು ಒಂದು ಜಾಗದಲ್ಲೂ ಮಾಡಿದ್ದೀವಿ, ಹತ್ತಿರ ಆಗುವಂಥ ಜಾಗ.
ರಾಜ ಅಂತ ಹೆಸರು. ಅವರು ಸ್ವಲ್ಪ ಮುಂದೆ ಬರಬೇಕು. ತೊಟ್ಟಿ ಮನೆ ಅಂತ ಒಂದು ಹೋಟ್ಲು ಮಾಡಿದ್ದಾರೆ, ಅದು ಚೆನ್ನಾಗಿ ಆಗಬೇಕು. ಮುಂದೆ ಅವರು ಅವ್ರ ಕಾಲ ಮೇಲೆ ಅವ್ರು ನಿಂತ್ಕೊಂಡು ಅವರು ಸಂಪಾದನೆ ಮಾಡಬೇಕು, ಅವ್ರು ಚೆನ್ನಾಗಿರ್ಬೇಕು. ಏನಂದರೆ ನಮಗೆ ಮೊಮ್ಮಕ್ಕಳು ಸೊಸೆಗಳು ಎಲ್ಲರೂ ಅವರು ಮುಂದೆ ಅವರು ಚೆನ್ನಾಗಿ ಆಗಬೇಕು, ಚೆನ್ನಾಗಿ ಬರಬೇಕು ನಮ್ಮ ಜೊತೆಯಲ್ಲಿ ಹೋಟ್ಲಿಗೆ. ಅವರಿಂದ ನಾನು ಇದು ಬಿರಿಯಾನಿ ಅಂತ ನಮ್ಮ ಸೊಸೆ ಇವ್ರು ಮಾಡ್ತಾರೆ, ಇವರು ಮಾಡ್ತಾರೆ, ಇವರು ಮಾಡ್ತಾರೆ. ಆಮೇಲೆ ನಮ್ಮ ಯಜಮಾನ್ರು ಇದ್ದರೆ ಎಲ್ಲ ಸ್ವಲ್ಪ ಮಗಂದು ಸ್ವಲ್ಪ ನೋಡೋರು ಮಾಡೋರು, ಅವರು ಇಲ್ಲ, ಅದಕ್ಕೋಸ್ಕರ ನನ್ನ ಮಗ ನಿಂತ್ಕೊಂಡು ಮಾಡ್ತಾ ಇದ್ದಾನೆ.
ನಮಸ್ಕಾರ, ನಾನು ಶ್ರೀಮತಿ ಆಶಾ ರಾಜು ಅವರು ಮಾತಾಡ್ತಾ ಇರೋದು. ವೀರಸಂದ್ರ ಗ್ರಾಮದಲ್ಲಿ ಜೆ ಎಮ್ ಆರ್ ಕಿಚನ್ಸ್ ತೊಟ್ಟಿಮನೆ ಅನ್ನೋದು ಹೋಟೆಲ್ನ ಓಪನ್ ಮಾಡಿದ್ದೀರಿ. ಇವತ್ತು ಎಲ್ಲರೂ ಬಂದು ಊಟ ಮಾಡಿ ಟೇಸ್ಟ್ ಮಾಡಿ ತುಂಬ ಚೆನ್ನಾಗಿರೋ ಅಡುಗೆಗಳು ಮಾಡಬೇಕು ಅಂದ್ಕೊಂಡಿದ್ದೀರಿ. ಈ ಊರಲ್ಲಿ ತುಂಬ ಚೆನ್ನಾಗಿರೋ ಹೋಟೆಲ್ ಇಲ್ಲಿ ಇದ್ದಿಲ್ಲ, ಅದರಲ್ಲೂ ತೊಟ್ಟಿ ಮನೆ ಅನ್ನೋ ಹೋಟೆಲ್ ಇದ್ದಿಲ್ಲ. ತುಂಬ ಒಳ್ಳೆ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮ ಯಜಮಾನರು ಓಪನ್ ಮಾಡಿದ್ದಾರೆ ಹೋಟೆಲ್ನ. ಎಲ್ಲರೂ ಬಂದು ಊಟ ಮಾಡಿ ಟೇಸ್ಟ್ ಮಾಡಿ ಅವ್ರ ಒಪಿನಿಯನ್ ಹೇಳ್ಬಿಟ್ಟು ಹೋಗಿ ಅಂತ ನಾವು ಕೇಳ್ಕೊತೀನಿ. ಧನ್ಯವಾದಗಳು.
ನನ್ನ ಹೆಸರು ದೀಪಿಕಾ ರಾಜು ಅವ್ರ ಅತ್ತಿಗೆ. ಇದು ಜೆ ಎಂ ಆರ್ ತೊಟ್ಟಿ ಮನೆ. ಇದೊಂದು ಕಾನ್ಸೆಪ್ಟ್ ತುಂಬಾ ಚೆನ್ನಾಗಿ ಬಂದಿದೆ. ಈ ಸರೌಂಡಿಂಗ್ ಅಲ್ಲಿ ಆನೇಕಲ್ ತಾಲೂಕಾಗ್ಲಿ, ಎಲೆಕ್ಟ್ರಾನಿಕ್ ಸಿಟಿ, ನಮ್ ಯಾವ ಏರಿಯಾದಲ್ಲೂ ಈ ತರ ಕಾನ್ಸೆಪ್ಟ್ ಎಲ್ಲೂ ಇಲ್ಲ. ತೊಟ್ಟಿ ಬಂದು ಈ ತರ ನೋಡಕ್ಕೆ ಯಾವ್ದೋ ನಾವು ಹೊರಗಡೆ ಮಲೆನಾಡು ಮತ್ತೆ ಬೇರೆ ಕಡೆ ಎಲ್ಲ ಹೋಗಿರೋ ತರ ಅನ್ಸುತ್ತೆ ಫೀಲು. ಒಳಗಡೆ ಕುತ್ಕೊಂಡು ಊಟ ಮಾಡೋರ್ಗು ಒಂದು ಫೀಲ್ ಚೆನ್ನಾಗಿರುತ್ತೆ, ಸಂತೋಷ ಆಗುತ್ತೆ. ಟೇಸ್ಟು ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ವಿಸಿಟ್ ಮಾಡಿ, ಎಲ್ಲ ಕಡೆ ಒಂದು ಪಬ್ಲಿಸಿಟಿ ಮಾಡಿ. ತುಂಬಾ ಚೆನ್ನಾಗಿ ಇದೆ ನೋಡಕ್ಕೆ, ತಿನ್ನಕ್ಕೆಲ್ಲ ಚೆನ್ನಾಗಿದೆ. ಬನ್ನಿ, ಎಲ್ಲ ಒಂದು ವಿಸಿಟ್ ಮಾಡಿ.
ಎಲ್ಲರಿಗೂ ನಮಸ್ಕಾರ, ಎಲ್ಲ ಜನತೆಗೂ ನಮಸ್ಕಾರ. ಇದು ವಿಶೇಷತೆ ಏನು ಅಂತಂದರೆ, ಇವಾಗ ನಮ್ಮ ಮೈದ್ನ ರಾಜು ಅವರು ಹೊಸದಾಗಿ ವೀರಸಂದ್ರದಲ್ಲೇ ಈ ಥರ ಡಿಸೈನ್ಸ್ ಆಗಿರಲಿ, ಹಳ್ಳಿ ಮ ಈ ಥರ ಯಾವುದೂ ಇಲ್ಲ. ಅಂದರೆ ಇದನ್ನು ಚಿಕ್ಕಮಂಗ್ಳೂರಲ್ಲಿ ಆ ಸೈಡೆಲ್ಲ ನೋಡ ನೀವು ನೋಡ್ಬೋದು. ಆ ಥರದನ್ನ ತೊಟ್ಟಿ ಮನೆ ಹೋಟೆಲ್ ಅಂತ ಅಲ್ಲಿ ನೋಡ್ಕೊಂಡು ಬಂದು ಆ ಕಾನ್ಸೆಪ್ಟ್ ಇಟ್ಕೊಂಡು ನಮ್ಮೂರಲ್ಲಿ ನಾವು ಇದು ಓಪನ್ ಮಾಡಿದ್ದೀರಿ. ನಮಗೆ ಹೇಗೆ ಪ್ರೋತ್ಸಾಹ ಕೊಟ್ಟರೋ ಅದೇ ಥರ ನಮ್ಮ ಮೈದನ್ಗೂ ಪ್ರೋತ್ಸಾಹ ಕೊಟ್ಟು ಈ ಹೋಟೆಲ್ನ ನೀವು ಬೆಳೆಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಹಾಗೆ ಇನ್ನೊಂದು ವಿಷಯ ಏನಂದರೆ, ಟೇಸ್ಟು ಅಷ್ಟೇ, ಕ್ವಾಲಿಟಿ ಅಷ್ಟೇ, ನೀಟ್ನೆಸ್ಸು ಪ್ರತಿ ಒಂದೂ ತುಂಬ ಚೆನ್ನಾಗಿ ಬಂದಿದೆ. ಜನಗಳಿಗೆ ಯೂಸ್ಫುಲ್ಲು ಆಗುತ್ತೆ, ಹೆಲ್ತು ಅವ್ರ ಆರೋಗ್ಯಕ್ಕೂ ಒಳ್ಳೆಯದಾಗಿ ನಾವು ಅಂದರೆ ಒಂದು ಭರವಸೆ ಕೊಡ್ತೀರಿ ಅಂತ ನಾವು ಇದ್ರ ಮೂಲಕ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದಗಳು.
ವೀರಸಂದ್ರ ರಾಜು ಅಂದ್ಬಿಟ್ಟು ಜೆ ಎಮ್ ಆರ್ ಕಿಚನ್ಸ್ ಅಂದ್ಬಿಟ್ಟು ಒಂದು ಒಳ್ಳೆ ಹಳ್ಳಿ ಸೊಬಗನ್ನ ಇಲ್ಲಿ ವೀರಸಂದ್ರದಲ್ಲಿ ತಂದಿದ್ದಾರೆ. ಒಂದು ಒಳ್ಳೆ ಫುಡ್ಡು ಇಲ್ಲಿನ ಸುತ್ತಮುತ್ತಲ ಇರ್ತಕ್ಕಂಥ ಜನಗಳಿಗೆ ಒಂದು ಒಳ್ಳೆ ಊಟ ಕೊಡ್ಬೇಕಂದ್ಬಿಟ್ಟು ಒಂದು ಪ್ಯೂರ್ ಹಳ್ಳಿ ಸ್ಟೈಲಲ್ಲಿ ಒಂದು ಜೆ ಎಮ್ ಆರ್ ಕಿಚನ್ ಅಂತ ಸ್ಟಾರ್ಟ್ ಮಾಡಿದ್ದಾರೆ. ತುಂಬ ಜನ ಈಗ ಊಟ ಊಟ ಮಾಡಿ ಫುಡ್ ಬಗ್ಗೆ ತುಂಬ ಒಳ್ಳೆ ಒಪಿನಿಯನ್ ಕೊಟ್ಟಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ. ಅವ್ರಿಗೆ ಒಳ್ಳೇದಾಗಲಿ ಅಂತ ನಾನು ಬಯಸ್ತೇನೆ.
ನನ್ನ ಫ್ರೆಂಡು, ಬೆಸ್ಟ್ ಫ್ರೆಂಡ್ ಆಗಿರೋ ರಾಜು ಅವರು ಒಳ್ಳೆ ಪ್ರಯತ್ನ ಮಾಡಿದ್ದಾರೆ. ತೊಟ್ಟಿ ಮನೆ ಕಾನ್ಸೆಪ್ಟಲ್ಲಿ ಈ ಥರ ಹೋಟ್ಲ್ ಮಾಡ್ತಿದ್ದಾರೆ. ಫುಡ್ ಎಲ್ಲ ಜನಗಳ ರೆಸ್ಪಾನ್ಸಿಬಲ್ಲು, ಊಟ ಎಲ್ಲ ಚೆನ್ನಾಗಿದೆ ಅಂತಾರೆ. ಇನ್ನೂ ಪ್ರಯತ್ನ ಚೆನ್ನಾಗಿರ್ಲಿ ಅಂತ ನಾವೆಲ್ಲ ಆಲ್ the best ಹೇಳ್ತೀವಿ ನಾವು.
ಎಲ್ಲರಿಗೂ ನಮಸ್ಕಾರ. ಈಗ ರಾಜು ಅವರು ವೀರಸಂದ್ರ ಕ್ಷೇತ್ರದಲ್ಲಿ ಬಂದು ಹೊಸದಾಗಿ ಜೆ ಎಮ್ ಆರ್ ಕಿಚನ್ನಿಂದ ತೊಟ್ಟಿ ಮನೆ ಅಂತ ಹೋಟೆಲ್ ಒಂದು ಓಪನ್ ಮಾಡಿದ್ದಾರೆ. ತುಂಬ ಚೆನ್ನಾಗಿದೆ ಊಟ ಎಲ್ಲ. ಈ ಸುತ್ತ ಸುತ್ತಮುತ್ತ ಇರೋರೆಲ್ಲ ಬಂದು ಟೇಸ್ಟ್ ಮಾಡಿ. ಹಳ್ಳಿ ಸ್ಟೈಲು, ನಮ್ಮ ಮಲೆನಾಡು ಸೈಡ್ ಏನು ಎಂಥ ಐಟಮ್ಗಳು ಸಿಗುತ್ತೋ ಆ ಥರ ರುಚಿ ಇದೆ. ಒ- ಒಬ್ರಿಗೂ ಎಂತ ಕೊಡೋದು ಇದಕ್ಕೆ ಸ್ಯಾಟಿಸ್ಫ್ಯಾಕ್ಷನ್, ಫುಲ್ ಆಫ್ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ. ಬಂದು ಒಂದು ಸಲ ವಿಸಿಟ್ ಮಾಡಿ, ನೀವು ಮತ್ತೆ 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 ಬರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಅಂಥ ರುಚಿ ಇದೆ ಈ ಹೋಟೆಲಲ್ಲಿ. ಒಂದ್ಸತಿ ಬಂದು ಎಲ್ಲರೂ ಟೇಸ್ಟ್ ಮಾಡಿ, ನಿಮ್ಮ ಅಭಿಪ್ರಾಯನೂ ತಿಳಿಸಿ. ಇನ್ನು ಅವರು ಬ ಒಳ್ಳೊಳ್ಳೆ ಆಹಾರ ಪ ಇದನ್ನ ಇಂಟ್ರೊಡ್ಯೂಸ್ ಮಾಡಿಸೋದಕ್ಕೆ ಒಂದು ಪ್ರೇರಣೆ ಸಿಗಲಿ ಅಂತ ಎಲ್ಲರನ್ನೂ ಬೇ ಇದು ಮಾಡಿ ರಿಕ್ವೆಸ್ಟ್ ಮಾಡ್ಕೊಡ್ತಾ.